Veerashaiva ನ್ಯೂಸ್ಗೆ ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ಇದೇ ತಿಂಗಳು 26ರಂದು ಮೊದಲನೇ ಹಂತದ ಚುನಾವಣೆ 14 ಲೋಕಸಭಾ ಕ್ಷೇತ್ರಗಳಲ್ಲಿ ನಡೆಯಲಿದೆ. 14 ಲೋಕಸಭಾ ಕ್ಷೇತ್ರಗಳಲ್ಲಿ ಏಕೈಕ ಒಂದು ಕ್ಷೇತ್ರದಲ್ಲಿ ಮಾತ್ರ ಭಾರತೀಯ ಜನತಾ ಪಕ್ಷದಿಂದ ಮಾಜಿ ಸಚಿವ ವಿ ಸೋಮಣ್ಣ ಸ್ಪರ್ಧೆ ಮಾಡಿದ್ದಾರೆ. ಇವರು ಹೊರತುಪಡಿಸಿದರೆ ಇನ್ಯಾವುದೇ ರಾಷ್ಟ್ರೀಯ ಪಕ್ಷಗಳಿಂದ ಚುನಾವಣೆಗೆ ನಿಂತಿರುವ ನಿದರ್ಶನಗಳು ಇಲ್ಲ. ನಿಜಕ್ಕೂ ಒಂದು ಇದು ದುರಂತವೆಂದೇ ಹೇಳಬೇಕು. 13 ಲೋಕಸಭಾ ಕ್ಷೇತ್ರಗಳಲ್ಲಿ ಯಾವುದೇ ರಾಷ್ಟ್ರೀಯ ಪಕ್ಷಗಳಿಂದ ಯಾವುದೇ ಒಬ್ಬ ನಾಯಕ ಲೋಕಸಭೆಗೆ ನಿಂತುಕೊಳ್ಳುವ ವರ್ಚಸ್ಸು ಬೆಳೆಸಿಕೊಳ್ಳದೆ ಇರುವುದು ಈ ಒಂದು ವೀರಶೈವ ಲಿಂಗಾಯತ ಸಮುದಾಯದ ದೊಡ್ಡ ನಷ್ಟವೆಂದೇ ಹೇಳಬೇಕು. ಇದೇ ಸಂದರ್ಭದಲ್ಲಿ Veerashaiva News ತುಮಕೂರು ಜಿಲ್ಲೆಯ ಕೋರಾ ಹೋಬಳಿಯ ಗೋರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಲವು ಹಳ್ಳಿಗಳಿಗೆ ಭೇಟಿ ಕೊಟ್ಟು ಅಲ್ಲಿನ ನಾಗರಿಕರು BJPಯ ಬಗ್ಗೆ, ಸೋಮಣ್ಣನವರ ಬಗ್ಗೆ ಮತ್ತು ಅಲ್ಲಿ ಸ್ಥಳೀಯ ನಾಯಕರ ಬಗ್ಗೆ ತಮ್ಮೆಲ್ಲ ಅಭಿಪ್ರಾಯವನ್ನು ಮುಕ್ತ ಕಂಠವಾಗಿ ಹಂಚಿಕೊಂಡಿದ್ದಾರೆ. ಅವರು ಏನು ಹೇಳುತ್ತಾರೆ ಕೇಳೋಣ ಬನ್ನಿ. ಮತ್ತು BBMPಯ ಮಾಜಿ ವಿರೋಧ ಪಕ್ಷದ ನಾಯಕ ಎಚ್ ಬಸವರಾಜ್ರವರು ತುಮಕೂರು ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ತಿಗಳ ಸಮುದಾಯ ಮತ್ತು ಮಡಿವಾಳ ಸಮುದಾಯವನ್ನು ಒಟ್ಟುಗೂಡಿಸಿ ಹಲವಾರು ಸಭೆಗಳನ್ನು ನಡೆಸಿ ಈ ಸಮುದಾಯದವರು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ವಿ ಸೋಮಣ್ಣನವರಿಗೆ ಬೆಂಬಲಿಸಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಹಾಗೂ ಸೋಮಣ್ಣನವರು ಗೆದ್ದೇ ಗೆಲ್ಲುತ್ತಾರೆ ಎಂಬ ವಿಶ್ವಾಸವನ್ನು ಸಹ ಅವರು ವ್ಯಕ್ತಪಡಿಸುತ್ತಾರೆ. ಬಸವರಾಜರವರು ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಸೋಮಣ್ಣನವರ ಚುನಾವಣೆಯ ಬಗ್ಗೆ ಏನು ಹೇಳುತ್ತಾರೆ ಕೇಳೋಣ ಬನ್ನಿ. ಆತ್ಮೀಯ ಬಂಧುಗಳೇ, ಇವತ್ತು ಕೋರ ಗ್ರಾಮದಲ್ಲಿ ಮಹಿಳಾ ಯುವ ಮತದಾರರು ನಮ್ಮ ಬಳಿ ಇದ್ದಾರೆ. ಅವರು ಚುನಾವಣೆ ಬಗ್ಗೆ ಏನು ಹೇಳ್ತಾರೆ ಕೇಳೋಣ ಬನ್ನಿ. ನಿಮ್ಮ ಹೆಸರು?
ನನ್ನ ಹೆಸರು ಲೀಲಾವತಿ, ತುಮಕೂರು ತಾಲೂಕು ಕೋರ ಅಂತ ಅಂದ್ಬಿಟ್ಟು ನಮ್ಮೂರು. ನಮ್ಮ ದೇಶದ ಆಸ್ತಿ ಬಂದು ಮೋದಿಯವರು ತುಂಬ ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಹಂಗಾಗಿ ಈ ಸತಿನೂ ಕೂಡ ಮೋದಿಯವರೇ ಬರಬೇಕು ಅನ್ನೋದು ನಮ್ಗೆ ತುಂಬ ಆಸೆ ಆಗಿದೆ. ಅದಕ್ಕಾಗಿ ನಮ್ಮ ಮತ ಮೋದಿಗೆ.
ನನ್ನ ಹೆಸರು ಯತೀಶ್ ಅಂತ, ಕೋರಾಯಿಂದ ಮಾತಾಡ್ತಿರೋದು. ಮೋದಿಯವರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅಂತಂದರೆ, ಮೊದಲಿಗಿಂತ ಇವಾಗ ಜಾಸ್ತಿ ಅಭಿವೃದ್ಧಿ ಆಗ್ತಾ ಇದೆ. ತುಮಕೂರಲ್ಲೆಲ್ಲ ಸ್ಮಾರ್ಟ್ ಸಿಟಿ ಆಗ್ತಾ ಇದೆ. ಹೆಚ್ಚಿನದಾಗಿ ಇನ್ನೂ ಅಭಿವೃದ್ಧಿ ಆಗಬೇಕು, ಮಾಡ್ತಾ ಇದ್ದಾರೆ. ಅಭಿವೃದ್ಧಿ ಮೋದಿಯವ್ರು ಬಂದಮೇಲೆ ದೇಶವು ಅಭಿವೃದ್ಧಿ ಕಡೆ ನಡೀತಾ ಇದೆ. ಬಡ ಜನತೆಗೆ ಕೆಲಸ ಸಿಗ್ತಾ ಇದೆ. ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ. ಮೋದಿಯವರು ಗೆಲ್ಲಬೇಕು ಅಂತ ಹೇಳಿ.
ತಮ್ಮ ಹೆಸರು?
ಶಿವಾನಂದ.
ಮುದ್ದೇನಹಳ್ಳಿ ಶಿವಣ್ಣ.
ಏನು, ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ?
ನಾವು BJPಗೆ ಹಾಕ್ತೀವಿ ಸರ್.
ಅಣ್ಣ,
ದೇಶ ಸುಭದ್ರವಾಗಿರ್ಬೇಕು ಅಂದರೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಬೇಕು ಅಂದರೆ BJP government ಬೇಕೇ ಬೇಕು ಸರ್, ನಮ್ಮ ಅನಿಸಿಕೆ.
ಹ್ಞೂ, ಸಿಕ್ಕಿರು ಒಂದು 8-10 ಜನ ಮಾತಾಡಿಸ್ತಾ ಇದ್ದೀನಿ. ಹಾಂ.
ಅಲ್ಲ, ಇವಾಗ ಸರ್ಕಾರದವರೆಲ್ಲ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ.
ಗ್ಯಾರಂಟಿ ಕೊಡೋದ್ರಿಂದ ದೇಶ ದಿವಾಳಿ ಹಂಚಿಗೆ ಹೋಗ್ತದೆ ಸ್ವಾಮಿ.
ಅದೇ ಅದೇ, ಬೀದಿಯಲ್ಲಿ ಮಾತಾಡೋದು
ದೇಶದ್ದು ದಿವಾಳಿ ಹಂಚಿಗೆ ಹೋದರೆ ಆರ್ಥಿಕ ಪರಿಸ್ಥಿತಿ ಅಧೋಗತಿಗೆ ಬಂದುಬಿಟ್ರೆ ಮುಂದಿನ ಪೀಳಿಗೆಗೆ, ಮುಂದಿನ ಭವಿಷ್ಯಕ್ಕೆ ತುಂಬ ಪೆಟ್ಟಾಗ್ತದೆ.
ಎಲ್ಲ ಮಾತಾಡೋದು. ಸರಿ.
ಆದ್ದರಿಂದ ನಮ್ಮ ಮನಸ್ಸಿಗೆ ಸಮಾಧಾನ ಇಲ್ಲ ಸ್ವಾಮಿ. ದೇಶ ಸುಭದ್ರವಾಗಿರಬೇಕು ಅಂದರೆ ಈ ಗ್ಯಾರಂಟಿ ಯೋಜನೆಗಳನ್ನ, ಫ್ರೀ ಗ್ರ್ಯಾಂಟ್ಗಳನ್ನ ಕ್ಯಾನ್ಸಲ್ ಮಾಡ್ಬೇಕು ಸ್ವಾಮಿ.
ಅಲ್ಲ, ಇವಾಗ
ತೆರಿಗೆಗಳನ್ನ ಕಡಿಮೆ ಮಾಡಬೇಕು, ಜನಗಳಿಗೆ ಅನುಕೂಲ ಆಗ್ತೈತೆ. ಇವಾಗ ನೋಡಿರಿ, ಈ ಸಿದ್ದರಾಮಯ್ಯವರು 5 ಗ್ಯಾರಂಟಿಗಳು ಕೊಡಬೇಕು. ಕೊಟ್ಟರು ಅಂದರೆ 5 ಗ್ಯಾರಂಟಿ ಕೊಟ್ಟಾಗ ಮನೆಗೆ 2000 ರೂಪಾಯಿ ಇವಾಗ ಬರ್ತೈತೆ, ಫ್ರೀ ಕರೆಂಟ್ ಕೊಡ್ತಾಯಿದ್ದಾರೆ. ಇದೆಲ್ಲ ಕೊಟ್ಟರು ಏನಾಯಿತು ಅಂದರೆ, ಅಬಕಾರಿ ಬಾಬ್ನೊಳಗೆ ಇವರು ಮುಖ್ಯಮಂತ್ರಿ ಆದಮೇಲೆ 3 ಸಾರಿ ಅಬಕಾರಿ ಬಾಬು ಏರಿಸಿದ್ರು. 85 ಇದ್ದಿದ್ದು 185 ಆಯಿತು ಎಣ್ಣೆ ರೇಟು. ಅಲ್ಲಿ 100 ರೂಪಾಯಿ ಇಸ್ಕೊಂತಾರೆ, ಇಲ್ಲಿ ಹೆಂಗಸರಿಗೆ 20 ರೂಪಾಯಿ ಕೊಡ್ತಾರೆ. ಇದು ಆರ್ಥಿಕ ಪರಿಸ್ಥಿತಿ ಕುಂಠಿತಗೊಳ್ತೈತೆ ಆಗಲಿ ಸಂಸಾರದೊಳಗೆ. ಅದೇ ತೆರಿಗೆಗಳು ಕಡಿಮೆ ಮಾಡಿದರೆ ಜನಗಳಿಗೆ ಅನುಕೂಲ ಆಗ್ತೈತೆ. ಕಡಿಮೆ ರೇಟಿಗೆ ನಿತ್ಯ ಬಳಕೆ ವಸ್ತುಗಳು ಸಿಕ್ಕಿರೆ ಇವರು ಫ್ರೀ ಗ್ರ್ಯಾಂಟ್ಗಳು ನಮ್ಗೆ ಬೇಕೇ ಇಲ್ಲ ಸ್ವಾಮಿ. ತೆರಿಗೆಗಳು ಕಡಿಮೆ ಮಾಡೋದಾಗಿತ್ತಲ್ಲ, ಅವಾಗ ಜನಗಳಿಗೆ ಅನುಕೂಲ ಆಗುತ್ತೆ. ಇವ್ರೇನಂದರೆ ಅಧಿಕಾರ ಹಿಡಿಯೋಕ್ಕೋಸ್ಕರವಾಗಿ ಗಿಮಿಕ್ಸ್ಗೆ ಫ್ರೀ ಗ್ರ್ಯಾಂಟು 5 ಯೋಜನೆಗಳನ್ನು ಬಿಡುಗಡೆ ಮಾಡ್ಯವ್ರು ಬಿಟ್ಟರೆ, ಇದರಿಂದ ದೇಶಕ್ಕೆ ಹೊರೆ ಬಿಟ್ಟರೆ ದೇಶದ ಆರ್ಥಿಕ ಪರಿಸ್ಥಿತಿ ಅಂತೂ ಸುಧಾರಿಸಲ್ಲ ಸ್ವಾಮಿ, ನಮ್ಮ ಅನಿಸಿಕೆ.
ತುಮಕೂರು ಲೋಕಸಭಾ ಕ್ಷೇತ್ರ ಸನ್ಮಾನ್ಯ ಮೋದಿಜಿಯವರಿಗೆ ಕೈ ಬಲಪಡಿಸೋದಕ್ಕೆ ತುಮಕೂರಿನ ಮತದಾರರು ತೀರ್ಮಾನ ಮಾಡಿದ್ದಾರೆ. ನಮ್ಮ ಸಮಾಜನೇ ಅಲ್ಲ, ಎಲ್ಲ ಸಮಾಜನೂ ಸಹಿತ ಸೋಮಣ್ಣವ್ರಿಗೆ ಅನ್ಯಾಯ ಆಗಿದೆ. ತುಮಕೂರಲ್ಲಿ 3 ಬಾರಿ ಉಸ್ತುವಾರಿ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಒಬ್ಬ ಕಾಳಜಿರ್ತಕ್ಕಂಥ ವ್ಯಕ್ತಿ, ಮಠದ ಸದ್ಭಕ್ತ, ಸಿದ್ಧಗಂಗೆ ಶ್ರೀಗಳ ಪರಮ ಶಿಷ್ಯ ಅಂತ ಒಬ್ಬ ಸದ್ಭಕ್ತನನ್ನು ತುಮಕೂರು ಜಿಲ್ಲೆಯಲ್ಲಿಂದ ಲೋಕಸಭೆಗೆ ಆರಿಸಿ ಕಳಿಸೋದ್ರಲ್ಲಿ ಸಂಶಯ ಇಲ್ಲ. ಅಧಿಕ ಮತ್ತು ಬಹುಮತದಿಂದಲೇ ಚುನಾವಣೆಯಿಂದ ಆರಿಸಿ ಬರ್ತಾರೆ ವಿ ಸೋಮಣ್ಣವರು. ಆರಿಸಿ ಬಂದು ತುಮಕೂರಿನ ಮಾದರಿ ಲೋಕಸಭಾ ಕ್ಷೇತ್ರ ಮಾಡಬೇಕು ಅನ್ನೋದು ನನ್ನ ಕನಸಿದೆ, ಅದಕ್ಕೆ ಸಹಕಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಎಲ್ಲ ಸಮಾಜದ ಬಂಧುಗಳು, ಸಾರ್ವಜನಿಕರು, ಹಿತೈಷಿಗಳು, ಮತದಾರರು ತೀರ್ಮಾನ ಮಾಡಿದ್ದಾರೆ. ಮೋದಿಯವರ ಕೈ ಬಲಪಡಿಸ್ಬೇಕು. ಮೋದಿಯವರ ಕೈ ಬಲಪಡಿಸ್ಬೇಕಾದ್ರೆ ವಿ ಸೋಮಣ್ಣವ್ರನ್ನ ಗೆಲ್ಸಿ ಕಳಿಸ್ಬೇಕು. ವಿ ಸೋಮಣ್ಣವ್ರು ಗೆಲ್ಸಿ ಕಳಿಸೋರ ಮುಖೇನ ತುಮಕೂರು ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅನ್ನೋದು ಚಿಂತನೆ ಪ್ರಾರಂಭ ಆಗಿದೆ.